ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಕಳೆದ ಎರಡು ಸಾವಿರದ ಹದಿಮೂರರಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ S C P T S P ಯೋಜನೆಯನ್ನು ಜಾರಿಗೆ ತಂದು ರಾಜ್ಯದ ಬಜೆಟ್ನಲ್ಲಿ ಇಪ್ಪತ್ತ್ನಾಲ್ಕು ಪಾಯಿಂಟ್ ಹತ್ತು ರಷ್ಟು S C P T S P ಅನುದಾನ, ಅಂದರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಬಲೀಕರಣಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಹಣ ಅದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನಲ್ಲಿ ಈ ಹಣದಲ್ಲಿ ಹದಿನಾಲ್ಕು ಸಾವಿರದ ಒಂದುನೂರು ಒಂದು ನೂರ ಹದಿನಾಲ್ಕು ಕೋಟಿ ಬಳಸ್ಕೊಂಡಿರ್ತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿಯೂ ಕೂಡ ಈ ಹಣ ಬಳಸ್ಕೊಂಡಿರ್ತಕ್ಕಂಥದ್ದು. ಮತ್ತು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಒಟ್ಟು ಬಜೆಟ್ನಲ್ಲಿ ಒಂದು ಪಾಯಿಂಟ್ ಅರವತ್ತೊಂಬತ್ತು ಲಕ್ಷ ಕೋಟಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಈ ಸಲ ನಲವತ್ತೆರಡು ಸಾವಿರ ಹದಿನೇಳು ಪಾಯಿಂಟ್ ಐವತ್ತೊಂದು ಕೋಟಿ ರೂಪಾಯಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಅನುದಾನ ಒದಗಿಸಲಾಗಿದೆ. ಇದರಲ್ಲಿ ಹೀಗೆ ಮತ್ತೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಪಂಚ ಗ್ಯಾರಂಟಿಗಳಿಗೆ ಸುಮಾರು ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನು ಇವತ್ತು ಪಂಚ ಗ್ಯಾರಂಟಿಗಳಿಗೆ S C P T S P ಹಣ ಖರ್ಚು ಮಾಡ್ತಾ ಇದೆ. ಇದನ್ನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಉಗ್ರವಾಗಿ ಖಂಡಿಸಬೇಕಾಗ್ತದೆ ಮತ್ತು ಖಂಡಿಸುತ್ತೇವೆ. ಪ್ರಮುಖವಾಗಿ ಸಿದ್ದರಾಮಯ್ಯನವರು ಇವತ್ತು ದಲಿತರ ಹೆಸರು ಹೇಳಿ, ಅಲ್ಪಸಂಖ್ಯಾತರ ಹೆಸರು ಹೇಳಿ, ಇವತ್ತು ಹಿಂದುಳಿದವರ ಹೆಸರು ಹೇಳಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರು ಇವತ್ತೇನಂತಂದರೆ ದಲಿತರ ಅಹಿಂದ ಅಂತಕ್ಕಂಥ ನಾಯಕತ್ವ ಇಟ್ಕೊಂಡು, ಅಹಿಂದ ಅಂದರೆ ಅ ಮತ್ತು ಹಿ ಇದೆ, ಅದು ದಲಿತರು ಏನಪ್ಪ ಅಂದರೆ ದ ಇವತ್ತು ತೆಗೆದು ಬಿಟ್ಟಿದ್ದಾರೆ ಅವರು. ಹಿಂದುಳಿದ ಮತ್ತು ಅಲ್ಪಸಂಖ್ಯಾತರ ನಾಯಕರಾಗಿದ್ದಾರೆ ಮತ್ತು ದಲಿತರ ಹಿತ ಕಾಪಾಡುವಲ್ಲಿ ಅವರು ಪೂರ್ಣವಾಗಿ ವಿಫಲ ಆಗಿರ್ತಕ್ಕಂಥದ್ದು. ಅವರ ಆ ಈ ನಡೆಗಳಿಗೆ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಚಿವರುಗಳು ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ಶಾಸಕರು ಏನಪ್ಪ ಅಂದರೆ ತುಟಿ ಬಿಚ್ಚದೆ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಭಿವೃದ್ಧಿಗೆ ಯೋಜನೆಗಳಾಗಿ ಮೀಸಲಾಗಿರಿಸಿದ ಹಣವನ್ನು ಬೇರೆಡೆಗೆ ಇವತ್ತು ವರ್ಗಾವಣೆ ಮಾಡಿದ್ರು ಕೂಡ ಯಾವುದೇ ಶಾಸಕ ಮಂತ್ರಿಗಳು ಏನಪ್ಪ ಅಂದರೆ ಇವತ್ತು ರಾಜ್ಯ ಸರ್ಕಾರದ ನಡೆಯನ್ನೇ ಅವರು ಸಮರ್ಥಿಸಿಕೊಳ್ತಾ ಇದ್ದಾರೆ. ಇವ್ರನ್ನ ಯಾರೂ ಏನಪ್ಪ ಅಂದರೆ ಆ ಒಂದು ವಿಷಯ ಖಂಡಿಸ್ತಾ ಇಲ್ಲ. ಈ ನಿಟ್ಟಿನಲ್ಲಿ ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಬರುವ ನಾಲ್ಕನೇ ತಾರೀಕಿನಂದು ಒಂದು ನಿಯೋಗ ಬೆಂಗಳೂರಿಗೆ ಹೋಗಿ ಮಾನ್ಯ ಸಿದ್ದರಾಮಯ್ಯನವರಿಗೆ ಮತ್ತು ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಮಾನ್ಯ ಎಚ್ ಸಿ ಮಹದೇವಪ್ಪನವರಿಗೆ ಮತ್ತು ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಾನ್ಯ ಪ್ರಿಯಾಂಕ ಖರ್ಗೆ ಅವರಿಗೆ ಮತ್ತು ಮಾನ್ಯ ಜಾರಕಿಹೊಳಿ ಅವರಿಗೆ ಮತ್ತು ಗೃಹ ಸಚಿವರಾಗಿರ್ತಕ್ಕಂಥ ಮಾನ್ಯ ಡಾಕ್ಟರ್ ಪರಮೇಶ್ವರ್ ಅವರಿಗೆ ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಡಿ ಕೆ ಶಿವಮುಖ ಶಿವಕುಮಾರ್ ಅವರಿಗೆ ಒಂದು ಮನವಿ ಪತ್ರ ನಾವು ಇವತ್ತು ಸಲ್ಲಿಸ್ತಾ ಇದ್ದೇವೆ.
ಸರ್, ಯಾಕೆ ಈ ರೀತಿಯಲ್ಲಿ ದಲಿತರ ಜೊತೆ ಅನ್ಯಾಯ ಮಾಡ್ತಾ ಇದೆ ಸರ್ಕಾರ ಅಂತ?
ದಲಿತರು ಈ ರೀತಿ ಯಾಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಕೇಳಿದಾಗ, ದಲಿತ ಚಳವಳಿ ಅಥವಾ ದಲಿತರ ಬಗ್ಗೆ ಯಾವುದೇ ಸರ್ಕಾರ ಒಬ್ಬ ದಲಿತರ ಬಗ್ಗೆ ಭಯವೇ ಹೊಂದಿರಬೇಕು, ಗೌರವವೇ ಹೊಂದಿರಬೇಕು. ಭಯ ಇದ್ದಾಗ ಅಂಜಿ ಏನಪ್ಪ ಅಂದರೆ ಭಯಪಟ್ಟು ದಲಿತರು ರೊಚ್ಚಿಗೇಳ್ತಾರೆ ಅಂತ ಹೇಳಿ ಕೆಲ್ ಇವತ್ತು ಅಭಿವೃದ್ಧಿ ಮಾಡ್ತಾರೆ. ಇದರ ಗೌರವ ಇರಬೇಕು ದಲಿತ ಸಮುದಾಯ ಬಗ್ಗೆ. ಗೌರವ ಇದ್ದರೆ ಏನಪ್ಪ ಅಂದ್ರೆ ಮಾಡ್ತೀವಿ. ಇವೆರಡೂ ಇಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ. ದಲಿತರ ಸಂಘಟನೆಗಳ ಬಗ್ಗೆ, ದಲಿತ ಚಳವಳಿ ಬಗ್ಗೆ ಮತ್ತು ದಲಿತ ಸಮುದಾಯದ ಬಗ್ಗೆ ಭಯನೂ ಇಲ್ಲ, ಆಮೇಲೆ ಗೌರವನೂ ಇಲ್ಲ. ಇವೆರಡೂ ಇಲ್ಲದೆ ಇಲ್ಲದೆ ಕಾರಣಕ್ಕೆ ಏನಪ್ಪ ಅಂದರೆ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಈ ರೀತಿ ದಲಿತರಿಗೆ ಅನ್ಯಾಯ ಮಾಡ್ತಾ ಇದೆ.
ಸರ್, ಎಲೆಕ್ಷನ್ ಬಂದಾಗ ಕಾಂಗ್ರೆಸ್ ಅವರು ಅಲ್ಲದೆ ಬಿಜೆಪಿ ಯಾರು ಹಾಕಿಲ್ಲ, ನಾವು ದಲಿತರ ಪರವಾಗಿದ್ದೀವಿ, ಅವ್ರ ಪರವಾಗಿದ್ದೀವಿ ಅಂತ ಇದು ಈ ರೀತಿಯಲ್ಲಿ ಯಾಕೆ ಅಂತ?
ಹಲವಾರು ವಿಷಯಗಳನ್ನು ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಒಂದು ಅಧಿವೇಶನದಲ್ಲಿ, ಬಜೆಟ್ ಅಧಿವೇಶನದಲ್ಲಿ ಎಲ್ಲ ದಲಿತ ಸಂಘ ಸಮಿತಿ ಸಂಘಟನೆಗಳು ಕೂಡಿ ಮಾನ್ಯ ಸಿದ್ದರಾಮಯ್ಯನವರಿಗೆ ಒಂದು ಮನವಿ ಪತ್ರ ಸಲ್ಲಿಸಿದೆವು. ಏನಂತಂದರೆ, ಕಳೆದ ಮೂವತ್ತು ನಲವತ್ತು ವರ್ಷಗಳಿಂದ ಇಡೀ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಶೈಕ್ಷಣಿಕ, ರಾಜಕೀಯ, ಶೈಕ್ಷಣಿಕ ಮತ್ತು ಸಾಮಾಜಿಕ ಮತ್ತು ಸ ಆರ್ಥಿಕ ಸಬಲೀಕರಣ ಎಷ್ಟಾಗಿದೆ, ಈ ಸಮುದಾಯ ಹಿಂದುಳಿಲಿಕ್ಕೆ ಏನು ಕಾರಣ ಅಂತಕ್ಕಂಥದ್ದು ಒಂದು ವಿಶೇಷ ಅಧಿವೇಶನ ಕರೀರಿ. ರಾಜ್ಯ ಮಟ್ಟದಲ್ಲಿ ವಿಧಾನಸಭೆಯ ಸಭೆಯಲ್ಲಿ ಒಂದು ವಿಶೇಷ ಅಧಿವೇಶನ ಕರೀರಿ. ಇವತ್ತು ಏನು ನಗರ ಪ್ರದೇಶಗಳಲ್ಲಿ ಇವತ್ತು ಕಾರ್ಪೊರೇಷನ್ ಮಹಾನಗರ ಪಾಲಿಕೆಗಳಲ್ಲಿ ಕೂಡ ಒಂದು ವಿಶೇಷ ಅಧಿವೇಶನ ಕರೀರಿ. ಆಮೇಲೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿಯೂ ಕೂಡ ವಿಶೇಷ ಒಂದು ಅದರ ಬಗ್ಗೆ ಚರ್ಚೆ ನಡೀಲಿ. ಅವರು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿಲಿಕ್ಕೆ ಏನು ಕಾರಣ ಇದೆ, ಏನು ಅಧಿಕಾರಿಗಳ ಕಾರಣ, ಸಾ ಏನು ಏನಪ್ಪ ಅಂತಂದರೆ ಸರ್ಕಾರ ಕಾರಣ, ಅಥವಾ ಅವರಿಗೆ ಅನುದಾನಕ್ಕೆ ಬಂದ ಹಣ ಏನಪ್ಪ ಅಂದರೆ ಖರ್ಚು ಮಾಡಲಿಕ್ಕೆ ಯಾರು ಇದಕ್ಕೆ ವಿಫಲ ಆಗ್ಯಾರ ಅಂತಕ್ಕಂಥದ್ದು ಕಂಡುಹಿಡ್ಲಿಕ್ಕೆ ಅಧಿವೇಶನ ಕರೀರಿ ಅಂತಕ್ಕಂಥ ಒಂದು ಡಿಮಾಂಡ್ ಕೂಡ ನಾವು ಮುಖ್ಯಮಂತ್ರಿಗಳಿಗೆ ಸಲ್ಲಿಸಿದ್ದೇವೆ. ಆದರೂ ಅದನ್ನು ಕೂಡ ಅವ್ರು ಮಾಡಿಲ್ಲ. ಒಟ್ಟಾರೆ ಏನಂತಂದರೆ ಕಾಂಗ್ರೆಸ್ ಸರ್ಕಾರ ಯಾರು ಇವತ್ತು ಕಾಂಗ್ರೆಸ್ ಸರ್ಕಾರ ಬರಲಿಕ್ಕೆ ಈ ರಾಜ್ಯದ ದಲಿತ, ಹಿಂದುಳಿದ ಅಲ್ಪಸಂಖ್ಯಾತರು ಪ್ರಮುಖ ಕಾರಣರು ಮತ್ತು ವಿಶೇಷವಾಗಿ ಅದರಲ್ಲಿ ದಲಿತ ಸಂಘಟನೆ ಎಲ್ಲ ನಾಯಕರು ಏನಪ್ಪ ಅಂತಾರೆ, ಇವತ್ತು ಕೋಮುವಾದಿ ಪಕ್ಷ ಅಧಿಕಾರಕ್ಕೆ ಬರಬಾರ್ದು ಅಂತಕ್ಕಂಥ ನಿಟ್ಟಿನಾಗ ಎಲ್ಲರೂ ಕೆಲಸ ಮಾಡಿದಾಗ ಏನಪ್ಪ ಅಂದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದದ. ಅದಕ್ಕೇನಪ್ಪ ಅವ್ರು ಯಾರು ಅವ್ರ ಪರವಾಗಿ ಕೆಲಸ ಮಾಡ್ಯಾರ ಅವ್ರ ಬಗ್ಗೆ ಏನಪ್ಪ ಅಂದರೆ ಇವತ್ತು ನಿರ್ಲಕ್ಷ್ಯ ತಾಳ್ತಾ ಇದೆ. ಇವತ್ತು ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಇವತ್ತು ಎಕ್ಸಿಕ್ಯೂಟಿವ್ ಪೋಸ್ಟ್ನಲ್ಲಿ ರಾಜ್ಯ ಮಟ್ಟದಲ್ಲಿ ಒಬ್ಬನೇ ಒಬ್ಬ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಧಿಕಾರಿಗಳು ಇಲ್ಲ.
ಇವತ್ತು ಮುಂಬಡ್ತಿಯಲ್ಲಿ ಕೂಡ ಅನ್ಯಾಯ ಆಗ್ತಾ ಇದೆ. ಇದನ್ನೇನಪ್ಪ ಯಾವನೇ ಒಬ್ಬ ಸಚಿವರು ಕೇಳ್ತಾ ಇಲ್ಲ, ಯಾವರೇ ಒಬ್ಬ ಶಾಸಕ ಕೇಳ್ತಾ ಇಲ್ಲ, ಯಾವರೇ ಒಬ್ಬ ಇವತ್ತು ದಲಿತ ಸಂಘಟನೆಗಳು ಕೇಳ್ತಾ ಇಲ್ಲ. ದಲಿತ ಸಂಘಟನೆಗಳು ತಾತ್ವಿಕ ಹಿನ್ನೆಲೆಯ ಮೇಲೆ, ತಾತ್ವಿಕ ವಿಚಾರಧಾರೆಗಳ ಮೇಲೆ ಏನಪ್ಪ ಅಂದ್ರೆ ಇವತ್ತು ಆಳುವ ಸರ್ಕಾರಕ್ಕೆ ನಾವು ದಿಟ್ಟ ಹೆಜ್ಜೆ ನೀಡಬೇಕಾಗಿದೆ, ದಿಟ್ಟ ಧ್ವನಿಯನ್ನು ತೋರಿಸಬೇಕಾಗಿದೆ ಈ ನಿಟ್ಟಿನಾಗ.